Hi guys, welcome back to my YouTube channel. So ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನೊಂದು ಡಿಫ್ರೆಂಟ್ ಆಗಿರೋ ವೀಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ವೀಡಿಯೋನ ಎಂಡ್ವರೆಗೂ ವಾಚ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ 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 ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮನ್ನು ಸಪೋರ್ಟ್ ಮಾಡಿ. ವಿಡಿಯೋ ಯಾವ ಟಾಪಿಕ್ ಬಗ್ಗೆ ಅನ್ನೋದನ್ನು ಕೂಡ ಹೇಳ್ತೇನೆ. ವಿಡಿಯೋ ನಾನು ಮತ್ತು ನನ್ನ ಅಮ್ಮ ಫನ್ನಿ ಆಗಿರುವಂಥ ಕೆಲವೊಂದು ಶಾರ್ಟ್ಸ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀವಿ. ಈ ಅಪ್ಲೋಡ್ ಮಾಡ್ತಾ ಇದ್ದೀನಿ ಕೂಡ. ಸೊ ನನ್ನ ಚಾನಲಲ್ಲಿ ಹೋಗಿ ನೀವು ನಮ್ಮ ಶಾರ್ಟ್ ವಿಡಿಯೋಗಳನ್ನು ಅಪ್ ನೋಡಬಹುದು. ಇಷ್ಟ ಆದರೆ ಅದನ್ನು ಕೂಡ ಲೈಕ್ ಕೊಡ್ಬೋದು. ನೋಡಿ, ವಾಚ್ ಮಾಡಿ, ನಿಮಗೆ ಗೊತ್ತಾಗಿರ್ಬೋದು. ಸೊ ಕೆಲವರು ಹೇಳ್ತಾರೆ ವಿಡಿಯೋ ಮಾಡೋದು ತುಂಬ ಕಷ್ಟ ಅಲ್ಲ, ಏನು ಒಂದು ಮೊಬೈಲ್ ಇಟ್ಕೊಳ್ಳೋದು ಶೂಟ್ ಮಾಡೋದು ಅಷ್ಟೇ ಅಂತ ಹೇಳ್ತಾರೆ. ಸೊ ನಾವು ಮಂಗಳೂರಲ್ಲಿ ಇರೋದ್ರಿಂದ ಮನೆಯಲ್ಲಿ ಹೆಚ್ಚಾಗಿ ತುಳು ಮಾತಾಡ್ತೀವಿ. ಕನ್ನಡ ನಾನು ಮಾತಾಡುವಾಗ ನನಗೆ ಕೆಲವು ಸಲ ಮಿಡ್ಲು ಮಿಡ್ಲಲ್ಲಿ ತುಂಬ ಸಲ ಏನು ಹೇಳ್ತಾರೆ, ಸರಿಯಾಗಿ ಮಾತಾಡೋಕ್ಕೆ ಕಷ್ಟ ಅನಿಸುತ್ತೆ, ಕಟ್ಟುತ್ತೆ. ಸೊ ನಾವು ತುಳುವಲ್ಲಿ ಹಾಗೆ ಹೇಳ್ತೇವೆ, ಮಾತಾಡುವಾಗ ಮಿಡ್ಲು ಮಿಡ್ಲಲ್ಲಿ ಬ್ರೇಕ್ ತಗೊಂಡು ತಗೊಂಡು ಮಾತಾಡ್ತೀವಿ. ಸೊ ಒಂದು ವಿಡಿಯೋನ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋ ಉದ್ದೇಶ ಏನು ಅನ್ನೋದನ್ನು ಕೂಡ ಹೇಳ್ತೀನಿ. ನಾನು ಒಂದು ಖಾಲಿ ದತ್ತು ಅನ್ನೋ ವರ್ಡನ್ನು ನನ್ನ ಅಮ್ಮನಿಗೆ ಹೇಳಿಕೊಡ್ಬೇಕಾದ್ರೆ ಎಷ್ಟು ಒಂದು ಕಷ್ಟಪಟ್ಟಿದ್ದೀನಿ, ಎಷ್ಟು ತುಂಬ ಸ್ಟ್ರಗಲ್ ಮಾಡಿ ಆ ದತ್ತು ಅನ್ನೋ ವರ್ಡನ್ನು ಈ ವಿಡಿಯೋದಲ್ಲಿ ಯೂಸ್ ಮಾಡಿದ್ದೀನಿ. ಯಾಕೆಂದರೆ ತುಂಬ ಸಲ ಅವರಿಗೆ ಹೇಳಿ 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 ದತ್ತು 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 ಅಂತ ಹೇಳಿ ಅವರು ದತ್ತ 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 ಅಂತಲೇ ಹೇಳ್ತಿದ್ರು. ಸೊ ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ ಅವರಿಗೆ, ನೀವು ಜಾಸ್ತಿ ಸೀರಿಯಲ್ ನೋಡ್ತೀರಾ. ಸೊ ಸೀರಿಯಲ್ ಈಗ ಯಾವ ಸೀರಿಯಲ್, ಒಂದು ಸೀರಿಯಲ್ ಇದೆ, ಅದರಲ್ಲಿ ಆ ಹೀರೋ ಹೆಸರು ದತ್ತ ಅಂತ. ಸೊ ಹಾಂ, ದೃಷ್ಟಿಬೊಟ್ಟು. ಸೊ ದೃಷ್ಟಿಬೊಟ್ಟು ಸೀರಿಯಲಲ್ಲಿ ದತ್ತನ ನೋಡಿ ನೀವು ದತ್ತು ಅನ್ನೋದನ್ನು ದತ್ತ ದತ್ತ ಅಂತ ಹೇಳ್ತಿದ್ದೀರಿ ಅನ್ನೋದನ್ನು ಕೂಡ ಹೇಳ್ ಹೇಳ್ತಿದ್ದೆ ಆ ವಿಡಿಯೋದಲ್ಲಿ. ಸೊ ವಿಡಿಯೋ ಫನ್ನಿ ಆಗಿದೆ. ಈ ವಿಡಿಯೋನ ಎಲ್ಲೂ ನಾವು ಎಡಿಟ್ ಮಾಡಿಲ್ಲ, ಯಾವ ರೀತಿ ಶೂಟ್ ಮಾಡಿದ್ದೀನಿ ಅದೇ ರೀತಿ ಅಪ್ಲೋಡ್ ಮಾಡಿದ್ದೀನಿ ಕೂಡ. ಸೊ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ. ಸೊ ವಿಡಿಯೋನ ಫೈನಲ್ ರಿಸಲ್ಟ್ ಏನು ಬಂದಿದೆ ಅದನ್ನು ಕೂಡ ನನ್ನ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅಷ್ಟೇ ಅಲ್ಲದೆ ಈ ವಿಡಿಯೋ ಎಂಡಲ್ಲಿ ಆ ವಿಡಿಯೋನ ಕೂಡ ಅಟ್ಯಾಚ್ ಮಾಡ್ತೀನಿ. ಸೊ ವಾಚ್ ಮಾಡಿ. Thank you so much.
ಹ್ಮ್.
ಏನೈತೆ?
ಹ್ಮ್.
ಬಾರಮ್ಮ, ಇಲ್ಲಿ ಕೂತ್ಕೋ. ಅಮ್ಮ, ನೀನ್ ನಿಜ ಹೇಳ್ಬೇಕು, ನೀನ್ ನನ್ನನ್ನು ದತ್ತು ತಗೊಂಡದ?
ಇಲ್ಲ ಕಣೆ.
ಮತ್ತೆ ಅವರೆಲ್ಲ ಹೇಳ್ತಿದ್ರು ನೀನ್ ನನ್ನನ್ನು ದತ್ತು ತಗೊಂಡದಂತೆ.
ಇಲ್ಲ ಕಣೆ.
ಸತ್ಯ ಹೇಳಮ್ಮ, ನಾನು ಬೇಜಾರ್ ಮಾಡ್ಕೊಳ್ಳೋದಿಲ್ಲ, ಪ್ಲೀಸ್ ಹೇಳು, ನನ್ನನ್ನು ದತ್ತು ತಗೊಂಡದ ನೀನು?
ನಿನ್ನನ್ನು ನಿನ್ನನ್ನು ದತ್ತಕ್ಕೆ ತೆಗೋದು.
ಹ್ಮ್.
ನಿನ್ನನ್ನು ದತ್ತಕ್ಕೆ ತೆಗೋದಾದರೆ ಇಲ್ಲ, ನಿನ್ನನ್ನು ದತ್ತಕ್ಕೆ ತೆಗೋದು ನನಗೇನು ಕರ್ಮನ?
ಹ್ಮ್.
ಏ, ದತ್ತಕ್ಕೆ ತೆಗೋದು
ದತ್ತಗೆ
ಸ್ಟಾರ್ಟ್.
ಇಲ್ಲ ಕಣೆ, ಇಲ್ಲ. ಒಂದು ವೇಳೆ ದತ್ತುಗೂ ತೆಗೋದುದಾದರೆ ತಗೊಳ್ಳೋದಾದರೆ ನನಗೇನು ಕರ್ಮನ?
ದತ್ತು
ಹ್ಮ್.
ಇಲ್ಲ ಕಣೆ.
ಅವು ಬಿಡ್ಲಿ, ಒಂದು ವೇಳೆ.
ಒಂದು ವೇಳೆ ದತ್ತುಗು ತೆಗೊಳ್ಳುದಾದರೆ ದತ್ತುಗು ತೆ
ದತ್ತುಗು ಅದ್- ಇಲ್ಲ ಕಣೆ.
ಇಲ್ಲ ಕಣೆ ಇಲ್ಲ, ನಿನ್ನನ್ನು ದತ್ತುಗು ತೆಗೊಳ್ಳುದಾದರೆ ನನಗೆ ಕಣೆ ಇಲ್ಲ. ಒಂದು ವೇಳೆ ನಿನ್ನನ್ನು ದತ್ತುಗು ತೆಕೊಳ್ಳುದಾದರೆ ಇಲ್ಲ, ಒಂದು ವೇಳೆ ನಿ- ನಿನ್ನನ್ನು ದತ್ತುಗು ತೆಕೊಳ್ಳುದಾದರೆ ಇಲ್ಲ ಕಣೆ ಇಲ್ಲ, ನಿ- ದತ್ತುಗು
ಹ್ಮ್.
ಅವು ಪನೊಡ್ಚಿ.
ತೆಕೊಳ್ಳುದಾದರೆ.
ಬಂದರೆ ಇಲ್ಲ ಕಣಿಲ್ಲ.
ಪಂಡಿರತ್ತ.
ಆಯ್ತು ಬನ್ನಿ.
ಮನ್ನಡ.
ಹ್ಮ್.
ಹ್ಮ್.
ಒಂದು ವೇಳೆ ನಿನ್ನನ್ನು ದತ್ತು ದತ್ತು ಒಂದು ವೇಳೆ ದತ್ತು ತೆಕೊಳ್ಳುದಾದರೆ ನಿನ್ನ
ನಿನ್ನ ಹ್ಮ್. ಸ್ಟಾಪ್.
ಹ್ಮ್.
ನಿನ್ನನ್ನು ತೆಕೊಳ್ಳುದಾದರೆ ನನಗೇನು ಕರ್ಮನ?
ಡನ್.
ಒಂದು ವೇಳೆ ತ- ಒಂದು ವೇಳೆ ನಿ- ದತ್ತುಗೆ ತೆಗೊಳ್ಳುದಾದರೆ ನಿನ್ನನ್ನು ತೆಕೊಳ್ಳಿಕ್ಕೆ ನಿ- ನನಗೇನು ಕರ್ಮನ?
ಹ್ಮ್.
ಸರಿಯಾ?
ಹ್ಮ್.
ಇಲ್ಲ ಕಣೆ ಇಲ್ಲ, ಒಂದು ವೇಳೆ ದತ್ತು ತೆಕೊಳ್ಳುದಾದರೆ
ಅಂತ ಒಟ್ಟಿಗೆ ಬಂದು ಜಿಲ್ಲೆ.
ಹ್ಮ್.
ಇಲ್ಲ ಕಣೆ ಇಲ್ಲ, ನಿನ್ನನ್ನು ದತ್ತುಗೆ ತೆಗೊಳ್ಳುದಾದರೆ ನನಗೆ ಒಂದು ವೇಳೆ ನಿನ್ನನ್ನು ದತ್ತು ತೆಕೊಳ್ಳುದಾದರೆ ನನಗೇನು ಕ- ಒಂದು ವೇಳೆ ದತ್ತುಗು ತೆಗೊಳ್ ದತ್ತು ತೆಕೊಳ್ಳುದಾದರೆ ನಿನ್ನನ್ನು ತೆಕೊಳ್ಳಿಕ್ಕೆ ನನಗೇನು ಕರ್ಮನ?
ನಿನ್ನಲ್ಲಿ ಗೊತ್ತನ ಸರಿ.
ಹ್ಮ್.
ದತ್ತು ತೆಕೊಳ್ಳುದಾದರೆ ನಿನ್ನನ್ನು ತೆಕೊಳ್ಳಿಕ್ಕೆ ನನಗೇನು ಕರ್ಮನ?
ಹ್ಮ್, ಗೊತ್ತನ.
ಇಲ್ಲ ಕಣೆ ಇಲ್ಲ, ಒಂದು ವೇಳೆ ನಿನ್ನನ್ನು ದತ್ತು ತೆಗೊಳ್ಳುದಾದರೆ ನನಗೇನು ಕರ್ಮನ?
ತಪ್ಪು.
ಒಂದು ವೇಳೆ ದತ್ತುಗು ತೆಗೊಳ್ಳುದಾದರೆ
ದತ್ತು ಗೊತ್ತು.
ಆ.
ಒಂದು ವೇಳೆ
ತೆಲಿಪೊಡ್ಚಿ.
ಹ್ಮ್.
ಒಂದು ವೇಳೆ ನಿನ್ನನ್ನು ದತ್ತುಗೆ ತೆಕೊಳ್ಳ
ನಿನ್ನಲ್ಲಿ.
ಆ.
ಒಂದು ವೇಳೆ ದತ್ತುಗು ತೆಗೊಳ್ಳುದಾದರೆ ದತ್ತುಗು ತೆಗೊಳ್ಳುದಾದರೆ ಒಂದು ವೇಳೆ ದತ್ತು ತೆಕೊಳ್ಳುದಾದರೆ ನಿನ್ನನ್ನು ತೆಕೊಳ್ಳಿಕ್ಕೆ ನನಗೇನು ಕರ್ಮನ?
ದತ್ತು ದತ್ತು ದತ್ತು. ದಾ. ಹ್ಮ್.
ಏನೈತೆ?
ಬಾರಮ್ಮ, ಇಲ್ಲಿ ಕೂತ್ಕೊ. ಅಮ್ಮ, ನೀನ್ ನಿಜ ಹೇಳ್ಬೇಕು, ನೀನ್ ನನ್ನನ್ನು ದತ್ತು ತಗೊಂಡದ?
ಇಲ್ಲ ಕಣೆ.
ಮತ್ತೆ ಅವರೆಲ್ಲ ಹೇಳ್ತಿದ್ರು ನೀನ್ ನನ್ನನ್ನು ದತ್ತು ತಗೊಂಡದಂತೆ.
ಇಲ್ಲ ಕಣೆ.
ಮತ್ತೆ ಹೇಳಮ್ಮ, ನಾನು ಬೇಜಾರ್ ಮಾಡ್ಕೊಳ್ಳುದಿಲ್ಲ, ಪ್ಲೀಸ್ ಹೇಳು, ನನ್ನನ್ನು ದತ್ತು ತಗೊಂಡದ ನೀನು?
ಇಲ್ಲ ಕಣೆ ಇಲ್ಲ, ಒಂದು ವೇಳೆ ದತ್ತು ತೆಕೊಳ್ಳುದಾದರೆ ನಿನ್ನನ್ನು ತೆಕೊಳ್ಳಿಕ್ಕೆ ನನಗೇನು ಕರ್ಮನ?
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.